ಅಮೆರಿಕ ಯುದ್ಧಕ್ಕೆ ಇಳಿದು ಬಿಟ್ಟಿದೆ. ಅದು ನೆಲದ ಮೇಲೆ ನಡೆಯುವ ಯುದ್ಧವಲ್ಲ, ಬದಲಿಗೆ ತೆರಿಗೆ ಯುದ್ಧ. ಟ್ರಂಪ್ ಬೇರೆ ರಾಷ್ಟ್ರದ ವಿರುದ್ಧ ಒಂದು ತೆರಿಗೆಯನ್ನು ಹೆಚ್ಚಿಸಲು ಮುಂದಾಗಿದ್ದಾರೆ, ಅದು ಕೂಡ ನೂರು ಶೇಕಡ. ಅವರೊಂದು ಹೇಳಿಕೆ ಕೊಡ್ತಾರೆ, ಬೇರೆ ಬೇರೆ ರಾಷ್ಟ್ರಗಳು ನಮ್ಮ ವಸ್ತುಗಳ ಮೇಲೆ ನೂರು ಶೇಕಡ ತೆರಿಗೆ ಹಾಕುತ್ತಿದ್ರು, ಆದ್ರೆ ಈಗ ನಮ್ಮ ಸರದಿ ಅಂತ. ಇನ್ನು ಈ ವಿಚಾರದಲ್ಲಿ ಭಾರತವನ್ನು ಬಿಟ್ಟಿಲ್ಲ, ಚೀನಾವನ್ನು ಬಿಟ್ಟಿಲ್ಲ. ಯುರೋಪಿಯನ್ ರಾಷ್ಟ್ರಗಳು ಇರಬಹುದು, ಅಮೆರಿಕದ ಮಿತ್ರ ರಾಷ್ಟ್ರಗಳು ಕೂಡ ಇರಬಹುದು, ಯಾರನ್ನು ಕೂಡ ಬಿಡಲಿಲ್ಲ. ಈ ನೀತಿಯಿಂದಾಗಿ ಯಾರಿಗೂ ಲಾಭವಾಗಲಿದೆ ಹಾಗೂ ಯಾರಿಗೆ ನಷ್ಟವಾಗಲಿದೆ, ಹೀಗೆ ಕೆಲವೊಂದು ವಿಚಾರದ ಬಗ್ಗೆ ತಿಳಿದುಕೊಳ್ಳೋಣ. ಈ ನಿರ್ಧಾರದಿಂದಾಗಿ ಈ ವ್ಯಾಪಾರ ವಹಿವಾಟುಗಳ ಮೇಲೆ ತುಂಬಾ ಪರಿಣಾಮ ಬೀಳುತ್ತದೆ. ಅಮೆರಿಕ ಹಾಗೂ ಇತರ ರಾಷ್ಟ್ರಗಳ ನಡುವೆ ಈ ವ್ಯಾಪಾರ ವಹಿವಾಟಿನ ಒಂದು ಸಂಬಂಧ ಇರುತ್ತದೆ. ಆ ರಾಷ್ಟ್ರಗಳಿಂದ ಆಮದು ಮಾಡಿಕೊಳ್ಳುವ ವಸ್ತುಗಳಲ್ಲಿ ಸುಂಕ ಏರಿಸಿದರೆ ಸಹಜವಾಗಿಯೇ ಆ ವಸ್ತುಗಳ ದರದಲ್ಲಿ ಒಂದು ಬದಲಾವಣೆ ಕಾಣಬಹುದು. ಅಮೆರಿಕಗೆ ಅಂತಹ ವಸ್ತುಗಳನ್ನು ರವಾನಿಸದೇನೆ ಇರಬಹುದು. ಆ ಕಂಪನಿಗಳು ಮತ್ತೆ ಬೇರೆ ರಾಷ್ಟ್ರಗಳತ್ತ ಮುಖ ಮಾಡುತ್ತದೆ, ಒಂದು ಹೊಸ ಕಸ್ಟಮರ್ ಅನ್ನು ಹುಡುಕಬೇಕಾಗುತ್ತೆ. ಆ ಕಂಪನಿಗಳ ಮೇಲೂ ಕೂಡ ಪ್ರಭಾವ ಬೀರುತ್ತೆ. ಟ್ರಂಪ್ ಭಾವಿಸಿದರೆ ಬೇರೆ ರಾಷ್ಟ್ರಗಳ ಮೇಲೆ ಸುಂಕ ಹೆಚ್ಚಿಸಿದರೆ ಆ ರಾಷ್ಟ್ರ ನಡುಗಿ ಹೋಗುತ್ತೆ ಅಂತ. ಆದರೆ ವಾಸ್ತವವಾಗಿ ಹಾಗಿಲ್ಲ. ಈಗ ಉದಾಹರಣೆಯಾಗಿ ನಾನು ಹೇಳ್ತೀನಿ ನೋಡಿ, ಹೇಳ್ತಾರೆ ಭಾರತದ ವಸ್ತುಗಳಿಗೆ, ಚೀನಾದ ವಸ್ತುಗಳಿಗೆ ಈ ಸುಂಕ ಹೆಚ್ಚಿಸ್ತೀನಿ ಅಂತ. ಹಾಗೇನೆ ಬ್ರೆಜಿಲ್ಗೂ ಕೂಡ ಸುಂಕ ಹೆಚ್ಚಿಸ್ತೀನಿ ಅಂತ ಹೇಳಿದ್ರು. ಆದ್ರೆ ಈ ಮೂರು ರಾಷ್ಟ್ರಗಳು ಕೂಡ ಬ್ರಿಕ್ಸ್ ಸದಸ್ಯ ರಾಷ್ಟ್ರಗಳು. ಇವರದೇ ಆದ ಒಂದು ಗುಂಪು ಇದೆ. ಇದರಲ್ಲಿ Brazil, Russia, China, India, South Africa, Iran, U A E ಹೀಗೆ ಹತ್ತು ಹಲವು ಒಂದು ರಾಷ್ಟ್ರಗಳ ಗುಂಪೇ ಇದೆ. ಇನ್ನೊಂದಾಗಿ ಯುರೋಪಿಯನ್ ರಾಷ್ಟ್ರಗಳಿಗೂ ಸುಂಕ ಹೆಚ್ಚಿಸ್ತೇನೆ ಅಂತ ಕೂಡ ಹೇಳಿದ್ರು. ಆದ್ರೆ ಯುರೋಪಿಯನ್ ರಾಷ್ಟ್ರಗಳು ಕೂಡ ಒಂದು ಗುಂಪು ಇದೆ, ಅವರದೇ ಆದ ಒಂದು ಯುರೋಪಿಯನ್ ಯೂನಿಯನ್ ಅಂತ ಇದೆ. ಇನ್ನು ಮುಸ್ಲಿಂ ರಾಷ್ಟ್ರಗಳಿಗಾಗಿ ಅವರದೇ ಆದ ಒ I C ಇದೆ. ಇನ್ನು ಜಿ ಟ್ವೆಂಟಿ, ಜಿ ಸೆವೆನ್ ಈ ತರದ ಗ್ರೂಪ್ಗಳು ಕೂಡ ಇವೆ. ಹಾಗೂ ಈ ಆಫ್ರಿಕಾ ಖಂಡದ ಒಂದು ಗ್ರೂಪ್ ಕೂಡ ಇವೆ. ಅಮೆರಿಕ ಇಲ್ಲಿ ಸುಂಕ ಹೆಚ್ಚಿಸಿದರೂ ಕೂಡ ಈ ರಾಷ್ಟ್ರಗಳು ಏನಾದರೂ ಪರ್ಯಾಯ ಬೇರೆನೇ ದಾರಿ ಹುಡುಕುತ್ತಾರೆ. ಇತ್ತೀಚೆಗೆ ಡೊನಾಲ್ಡ್ ಟ್ರಂಪ್ ಅವರು ಈ ಬ್ರಿಕ್ಸ್ ರಾಷ್ಟ್ರಗಳಿಗೂ ಕೂಡ ಎಚ್ಚರಿಕೆ ಕೊಟ್ಟಿದ್ರು, ನೀವು ಡಾಲರ್ ಬದಲು ಬ್ರಿಕ್ಸ್ ಕರೆನ್ಸಿಯನ್ನು ನೀವು ಉಪಯೋಗಿಸಿದ್ರೆ ನಿಮ್ಮ ಮೇಲೆ ಒಂದು ಕಠಿಣ ಕ್ರಮ ಕೈಗೊಳ್ಳಬೇಕಾಗುತ್ತದೆ ಅಂತ. ಇಲ್ಲಿ ಅಮೆರಿಕಗೆ ಸುಂಕದ ಮುಖಾಂತರ ಆದಾಯದಲ್ಲಿ ಹೆಚ್ಚಾಗುವುದು ಹೌದು, ಆದರೆ ಅವರ ನೀತಿಯಿಂದಾಗಿ ಅವರಿಗೂ ಕೂಡ ತೊಂದರೆಯಾಗುವ ಸಾಧ್ಯತೆಯೂ ಇದೆ. ಬೇರೆ ರಾಷ್ಟ್ರ ಜೊತೆಗಿನ ಸಂಬಂಧವು ಹಾಳಾಗುವ ಸಾಧ್ಯತೆಯೂ ಇದೆ. ಇದೇ ಚೀನಾವು ಕೂಡ ಹೇಳಿತು, ನಾವು ಅಮೆರಿಕದ ಜೊತೆ ಪ್ರತಿಯೊಂದಕ್ಕೂ ನಾವು ಸಿದ್ಧವಾಗಿದ್ದೇವೆ, ಈ ಯುದ್ಧವಾದ್ರೂ ಸರಿ, ಈ ತೆರಿಗೆ ಯುದ್ಧವಾದ್ರೂ ಸರಿ ಅಂತ. ಈ ಯುರೋಪಿಯನ್ ರಾಷ್ಟ್ರಗಳು ಅಮೆರಿಕದ ಮಿತ್ರ ರಾಷ್ಟ್ರವಾಗಿದ್ದವು. ಈ ಯುರೋಪ್ನ ಕೆಲವು ರಾಷ್ಟ್ರಗಳು ನ್ಯಾಟೋ ಸದಸ್ಯ ಕೂಡ ಹೌದು.
ಆದರೆ ಯುಕ್ರೇನ್ ವಿಚಾರದಲ್ಲೂ ಕೂಡ ಅಮೆರಿಕ ಹಾಗೂ ಯುರೋಪಿಯನ್ ರಾಷ್ಟ್ರಗಳ ಮಧ್ಯೆ ಭಿನ್ನಾಭಿಪ್ರಾಯ ಉಂಟಾಗಿದೆ. ಅದೇ ರೀತಿ ಈ ಸುಂಕದ ವಿಚಾರದಲ್ಲೂ ಕೂಡ ಅದೇ ರೀತಿ ಆಗ್ತಿದೆ. ಒಂದು ಕಾಲದಲ್ಲಿ ಅಮೆರಿಕದ ಯಾರು ಮಿತ್ರ ರಾಷ್ಟ್ರರು ಅಂತ ಅಂದ್ಕೊಂಡಿದ್ರು ಅವರಿಗೀಗ ಟ್ರಂಪ್ ಅವರು ಒಂದು ಸುಂಕದ ಬರೆಯನ್ನು ಕೊಡುತ್ತಿದ್ದಾರೆ. ಭಾರತವು ಕೆಲವೊಂದು ಅಮೆರಿಕದ ವಸ್ತುಗಳಿಗೆ ಕೂಡ ನೂರು ಶೇಕಡ ಸುಂಕ ವಿಧಿಸುತ್ತಾರೆ. ಅವರಿಗೂ ಕೂಡ ನಾವು ಸುಂಕ ವಿಧಿಸುತ್ತೀವಿ ಅಂತ ಟ್ರಂಪ್ ಗುಡುಗಿದ್ದಾರೆ. ಟ್ರಂಪ್ ಅವರ ಈ ನಿರ್ಧಾರದಿಂದಾಗಿ ಒಂದು ದ್ವಿಪಕ್ಷೀಯ ಸಂಬಂಧಗಳ ಮೇಲೆ ಪರಿಣಾಮ ಬೀಳುತ್ತೆ. ಇನ್ನು ಆಯಾಯ ರಾಷ್ಟ್ರಗಳ ಸರ್ಕಾರದ ಮೇಲೂ ಒಂದು ಒತ್ತಡ ಬೀಳಬಹುದು. ಅಂದ್ರೆ ಅಮೆರಿಕದ ವಸ್ತುಗಳ ನೀವು ಸುಂಕವನ್ನು ಕಡಿಮೆ ಮಾಡಿ ಅಂತ. ಈ ಅಮೆರಿಕದ ವಸ್ತುಗಳಿಗೆ ವಿಶ್ವಾದ್ಯಂತ ತುಂಬಾ ಬೇಡಿಕೆನೂ ಇದೆ. ಅವರು ತಯಾರಿಸುವಂತಹ ಪ್ರತಿಯೊಂದು ವಸ್ತುಗಳು ಕೂಡ ಒಂದು ಸ್ಟ್ಯಾಂಡರ್ಡ್ ಅನ್ನು ಮೇಂಟೈನ್ ಮಾಡ್ತಿದ್ದಾರೆ. ಇನ್ನು ಬಡ ರಾಷ್ಟ್ರಗಳ ಮೇಲೂ ಟ್ರಂಪ್ ಇದೇ ರೀತಿಯ ನಿರ್ಧಾರ ತೆಗೆದುಕೊಂಡ್ರೆ ಆ ರಾಷ್ಟ್ರದ ಮೇಲೂ ಪರಿಣಾಮ ಬೀಳುತ್ತೆ. ಇನ್ನು ಇವರ ನೀತಿಗೆ ಯಾವ ಯಾವ ರಾಷ್ಟ್ರಗಳು ಒಂದು ಆಕ್ಸೆಪ್ಟ್ ಮಾಡುತ್ತೆ, ಯಾವ ಯಾವ ರಾಷ್ಟ್ರಗಳು ಇವರಿಗೆ ತಿರುಗೇಟು ಕೊಡುತ್ತೆ ಅನ್ನೋದು ಕಾದು ನೋಡಬೇಕಾಗಿದೆ.